ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದಲ್ಲಿ ಮಳೆ ಅಬ್ಬರಿಸ್ತಾ ಇದೆ, ಆರ್ಭಟಿಸ್ತಾ ಇದೆ. ಇದೇ ಮಳೆಯಿಂದ ರೈತರು ಖುಷಿಯಾಗಿದ್ರೆ, ಕೆಲವರು ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಇನ್ನು ಕೆಲವರು ಮನೆ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದೇ ಸಮಸ್ಯೆ ಬಗ್ಗೆ ಚರ್ಚಿಸುವುದಕ್ಕೆ ಸಿಎಂ ಇಂದು ಸಭೆ ನಡೆಸಲಿದ್ದಾರೆ.
ಭೀಮಾ ತುಂಗಭದ್ರಾ ನದಿಗಳ ಭೋರ್ಗರೆತ, ತುಂಬಿ ತುಳುಕ್ತಿರೋ ಕೆರೆ ಕಟ್ಟೆಗಳು, ಧುಮ್ಮಿಕ್ಕುತ್ತಿರೋ ಜಲಪಾತಗಳು, ಮಳೆಯ ಅಬ್ಬರಕ್ಕೆ ಎಲ್ಲೆಲ್ಲೂ ಜಲರಾಶಿ ಕಾಣ್ತಿದೆ. ಇದರ ನಡುವೆ ಮನೆಗಳು ಉರುಳಿವೆ, ಬೆಳೆಗಳು ನಾಶವಾಗಿವೆ. ಹೀಗಾಗಿ ಸಿಎಂ ಕೂಡ ಇಂದು ಮಳೆ ಹಾನಿ ಬಗ್ಗೆ ಸಭೆ ನಡೆಸಲಿದ್ದಾರೆ. ಮುಂಗಾರು ಆರ್ಭಟ, ಮಳೆ ಹಾನಿ ಬಗ್ಗೆ ಸಿಎಂ ಸಭೆ. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಡಿಸಿಗಳ ಜೊತೆ ಚರ್ಚೆ. ರಾಜ್ಯದಲ್ಲಿ ಅವಧಿಗೂ ಮುನ್ನ ಕಾಲಿಟ್ಟು ಅಬ್ಬರಿಸ್ತಿರೋ ಮುಂಗಾರು ಹತ್ತಾರು ಅವಾಂತರ ಸೃಷ್ಟಿಸಿದೆ. ಒಂದ್ ಕಡೆ ಬೆಳೆ ಹಾನಿ ಮಾಡಿದ್ರೆ ಮತ್ತೊಂದ್ ಕಡೆ ರಸ್ತೆ, ಸೇತುವೆ ಅಂತ ಎಲ್ಲವನ್ನೂ ಧ್ವಂಸ ಮಾಡಿದೆ. ಮನೆಗಳನ್ನ ಕಳೆದುಕೊಂಡು ಹಲವರು ಬೀದಿಗೆ ಬಂದಿದ್ದಾರೆ. ಹೀಗಾಗಿ ಇಂದು ರಾಜ್ಯದ ಪ್ರಗತಿ ಪರಿಶೀಲನಾ ಸಭೆ ನಡೆಸುವ ಸಿಎಂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒಗಳ ಜೊತೆ ಮಳೆ ಹಾನಿ ಸಂಬಂಧ ಚರ್ಚೆ ನಡೆಸಲಿದ್ದಾರೆ. ವಿಧಾನಸೌಧದಲ್ಲಿ ಬೆಳಗ್ಗೆ 10 ಗಂಟೆಗೆ ಸಭೆ ನಡೆಯಲಿದೆ. ಅಷ್ಟಕ್ಕೂ ಮಳೆ ಎಲ್ಲೆಲ್ಲಿ ಆರ್ಭಟಿಸಿದೆ, ಏನೇನು ಅನಾಹುತ ಆಗಿದೆ ಅನ್ನೋದನ್ನ ನೋಡಿದ್ರೆ, ಭೀಮಾ ನದಿ ಭೋರ್ಗರೆತ, ಮುಳುಗಿದ ಆಂಜನೇಯ ದೇಗುಲ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಭಾರೀ ಮಳೆಯಾಗ್ತಿರೋದ್ರಿಂದ ಭೀಮಾ ನದಿ ಉಕ್ಕಿ ಹರಿತಾ ಇದ್ದು, ಯಾದಗಿರಿ ಹೊರವಲಯದಲ್ಲಿರೋ ವೀರಾಂಜನೇಯ ಹಾಗೂ ಕಂಗಾಳೇಶ್ವರ ದೇವಸ್ಥಾನಗಳು ಜಲಾವೃತವಾಗಿವೆ.
ಯಾದಗಿರಿ ನಗರದ ಹೊರಭಾಗದಲ್ಲಿರುವಂಥ ಭೀಮಾ ನದಿ ದಡದಲ್ಲಿ ಇದ್ದೀನಿ. ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಭೀಮಾ ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಕಾರಣಕ್ಕಾಗಿ ನದಿ ದಡದಲ್ಲಿರುವಂಥ ಎರಡು ವೀರಾಂಜನೇಯ ಮತ್ತು ಕಂಗಾಳೇಶ್ವರ ದೇವಸ್ಥಾನಗಳು ಸಂಪೂರ್ಣ ಅದರ ಅರ್ಧ ಭಾಗದಷ್ಟು ಮುಳುಗಡೆ ಸಹಿತ ಆಗಿರುವಂಥದ್ದು.
ಇನ್ನು ಶಹಾಪುರ ಪಟ್ಟಣದ ಹಲವು ರಸ್ತೆಗಳು ಸಂಪೂರ್ಣ ಜಲಾವೃತವಾಗಿದ್ರೆ ಜಿಲ್ಲೆಯ 9 ಮನೆಗಳಿಗೆ ಹಾನಿಯಾಗಿದೆ. ಮಳೆಯಿಂದ ಬೆಳೆ ಹಾಳು, ಅನ್ನದಾತರ ಗೋಳು. ಇತ್ತ ಚಿಕ್ಕಬಳ್ಳಾಪುರದಲ್ಲಿ ನಿರಂತರ ಮಳೆಯಿಂದಾಗಿ ಸಾವಿರಾರು ಎಕರೆಯಲ್ಲಿನ ದ್ರಾಕ್ಷಿ ಬೆಳೆ ಹಾಳಾಗ್ತಿದೆ. Dilkush, Sharath, Bengaluru blue, red globe ಸೇರಿದಂತೆ ವಿವಿಧ ತಳಿಯ ದ್ರಾಕ್ಷಿ ಬಳ್ಳಿಯಲ್ಲೇ ಕೊಳೀತಾ ಇದೆ.
ಕಳೆದ ಕೆಲವು ದಿನಗಳಿಂದ ಸುರಿತಕ್ಕಂಥ ಧಾರಾಕಾರ ಮಳೆ ಮತ್ತು ಜಡಿ ಮಳೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ಈ ಮಳೆಯಿಂದ ಮತ್ತು ಜಡಿ ಮಳೆಯಿಂದ ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಿ ಅದು ಆ ಗಿಡದಲ್ಲಿ ನೀರಿನ ಅಂಶ ಹೆಚ್ಚಾಗಿ ಅಂದರೆ ಗಿಡದಲ್ಲಿನೇ ಅಂದರೆ ಗೊಂಚಲಲ್ಲಿನೇ ಈ ಒಂದು ದ್ರಾಕ್ಷಿ ಕೊಳೆತು ಹೋಗ್ತಾ ಇದೆ.
ಬೀದರ್ ತಾಲೂಕಿನ ಸುಲ್ತಾನ್ಪುರ ಗ್ರಾಮದಲ್ಲಿ ಮಳೆಯಿಂದ ಜೋಳದ ಬೆಳೆ ನೆಲ ಕಚ್ಚಿದೆ, ತೆನೆ ಕಪ್ಪಾಗಿದೆ. ಜೊತೆಗೆ ಕಾಡು ಹಂದಿ, ಜಿಂಕೆಗಳ ಕಾಟದಿಂದ ರೈತರು ಕಂಗಾಲಾಗಿದ್ದಾರೆ.
ಧುಮ್ಮಿಕ್ಕುತ್ತಿದೆ ಜಲಪಾತ, ಕೋಡಿಬಿದ್ದ ಕೆರೆಗಳು. ಉತ್ತರ ಕನ್ನಡ ಜಿಲ್ಲೆಗೆ ಜಲಪಾತಗಳ ತವರು ಅಂತಾನೆ ಕರಿತೀವಿ. ಪ್ರತಿ ವರ್ಷ ಜೂನ್ ಅಂತ್ಯದಲ್ಲಿ ಫಾಲ್ಸ್ಗಳಿಗೆ ಜೀವ ಕಳೆ ಬರ್ತಿತ್ತು. ಆದ್ರೆ ಈ ವರ್ಷ ಮೇ ಅಂತ್ಯದಲ್ಲಿ ಯಲ್ಲಾಪುರ ತಾಲೂಕಿನ ಮಾಗೋಡು ಫಾಲ್ಸ್ ಧುಮ್ಮಿಕ್ಕುತ್ತಿದ್ದು ಪ್ರವಾಸಿಗರ ದಂಡು ಹರಿದು ಬರ್ತಿದೆ.
ನಾವಿಲ್ಲಿ ಮಾಗೋಡ್ ಫಾಲ್ಸಿಗೆ ಬಂದಿರೋದು. It's a very beautiful place. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಫುಲ್ ಗ್ರೀನ್ರಿ ಆಗಿದೆ ಆ್ಯಂಡ್ ಫಾಲ್ಸು ನೋಡಿದ್ರೆ ನೀವು ತುಂಬ ನೀರು ತುಂಬಿದೆ.
ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನ ಹೆತ್ತೂರು ಬಳಿಯ ಮೂಕನಮನೆ ಫಾಲ್ಸ್ ಕೂಡ ಭೋರ್ಗರೀತಿದೆ. ಅತ ಹುಬ್ಬಳ್ಳಿ ಉಣಕಲ್ ಕೆರೆ, ಕಲಘಟ್ಕಿ ತಾಲೂಕಿನ ಹಲವು ಕೆರೆಗಳು ಮೇ ತಿಂಗಳಲ್ಲೇ ಕೋಡಿ ಬಿದ್ದು ಹರಿತಿವೆ. Bureau report, TV9.